ಜನ ಅಷ್ಟು ಮೆಚ್ಚುತ್ತಾ ಇದ್ದಾರೆ.
ಹೌದು.
ಏನ್ ಹೇಳ್ತೀರ?
ಖುಷಿ ಆಗುತ್ತೆ ತುಂಬಾ. ಯಾಕೆ ಅಂತಂದ್ರೆ, ಸಿ, ಫಸ್ಟ್ ಆಫ್ ಆಲ್ ನಾನು ಒಂದು ವಿಷಯ ಹೇಳ್ಬೇಕಂದ್ರೆ, ನಾವು ಫಸ್ಟ್ ಫಿಲಮ್ ಶುರು ಮಾಡಿದಾಗ ಈ ಫಿಲಮ್ ಏನಂದ್ರೆ ಪಕ್ಕಾ ಇದು ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಕ್ಲಾಸ್ ಫಿಲಮ್ ಅನ್ನೋ ಥರನೇ ಶುರು ಮಾಡಿದ್ವಿ. ಸಿಂಗಲ್ ಥಿಯೇಟರ್ ಎಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ದೇನೆ ಮಾಡಿದ್ದು ಫಿಲಮ್. ಅದೇ ತರ ಡೀಟೈಲಿಂಗ್, ಮ್ಯೂಸಿಕ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಪ್ರತಿಯೊಂದು ಶಾರ್ಟ್ಸ್ಗಳಿರ್ಬೋದು, ಹಂಗೆ ಅದನ್ನ ನಾವು ಟ್ರೀಟ್ ಮಾಡ್ಕೊಂಡು ಬಂದು ಇದು ಮಾಡಿದ್ದು. ಸೊ ನಮ್ಗೆ ಆಕ್ಚುಲಿ ಸಿಂಗಲ್ ಥಿಯೇಟರ್ ಡೌಟೇ ಇತ್ತು ನಮ್ಗೆ. ಸಿಂಗಲ್ ಥಿಯೇಟರ್ ಯಾಕೆ ಅಂದ್ರೆ, ಈಗ ನೋಡಿ, ಅಲ್ಲೊಂದು ಫುಲ್ಲು ಸೈಲೆನ್ಸ್ ಇರುತ್ತೆ ಒಂದು ಒಂದು ಸೀನ್, ಅದ್ರಲ್ಲಿ ಇಲ್ಲೇನೋ ಫ್ಯಾನ್ ಏನೋ ರನ್ ಆಗ್ತಾ ಇರುತ್ತೆ, ಈ ಥರದ್ದೆಲ್ಲ ನಮ್ಗಿತ್ತು. ನಮ್ ಸಿಂಗಲ್ ಥಿಯೇಟರ್ ಆಕ್ಚುಲಿ ನಾವು ತಲೆಲೇ ಇಟ್ಕೊಂಡಿಲ್ಲ. ಬಟ್ ಇವತ್ತು ಇಲ್ಲಿ ಸಿಂಗಲ್ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿ ಇಷ್ಟೊಂದು ರೆಸ್ಪಾನ್ಸ್ ನೋಡಿ ತುಂಬಾನೇ ಖುಷಿ ಆಯ್ತು. ಯಾಕೆಂತಂದ್ರೆ ಸಿಂಗಲ್ ಥಿಯೇಟರ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ, ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ. ಇದನ್ನೇ ನಮ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಮತ್ತೆ ತುಂಬಾ ಖುಷಿ ಪಡ್ತಾ ಇರೋ ವಿಚಾರ. ಸೊ ಅಫ್ಕೋರ್ಸ್ ಎಲ್ಲಾ ಡಿಪಾರ್ಟ್ಮೆಂಟು ಎಕ್ಸ್ಪೆರಿಮೆಂಟ್ ಮಾಡಿದೆ. ಎಡಿಟಿಂಗ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಸ್ಕ್ರೀನ್ ಪ್ಲೇ, ಪ್ರತಿಯೊಂದು ಎಕ್ಸ್ಪೆರಿಮೆಂಟಲ್ ಫಿಲಮ್. ಈ ತರದ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್ನ ವಿನು ಸರ್ ಮೂಲಕ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ನಮ್ಗೆ ತುಂಬಾ ದೊಡ್ಡ ವಿಷಯ. ಆ ಒಂದು ಆತಂಕನೂ ಇತ್ತು ನಮ್ಗೆ, ಎಕ್ಸ್ಪೆರಿಮೆಂಟ್ ಹೆಂಗ್ ತಗೋತಾರೆ ಅಂತ. ಸೊ ಆಗ್ಲೇ ಹೇಳ್ದಂಗೆ ಈವನ್ ಹೀರೋಯಿನ್ ಡೈಲಾಗು ವಿಷಲ್ ಹೊಡಿತಾ ಇದೆ. ಅಂದ್ರೆ ಪ್ರತಿ ಕ್ಯಾರೆಕ್ಟರ್ಗಳು ಇಂಪಾರ್ಟೆಂಟ್. ಬರೀ ಹೀರೋ ಒಂದೇ ಅಲ್ಲ, ಎಲ್ಲ ಕ್ಯಾರೆಕ್ಟರ್ಗಳು ಮತ್ತೆ ತುಂಬಾ ವಿಷಯಗಳು ಹೇಳ್ತಾ ಇದೆ. ಆ ಎಲ್ಲ ವಿಷಯಗಳಿಗೂ ವಿಷಲ್ ಹೊಡಿತಿದ್ದಾರೆ. ಮತ್ತೆ ಅದೇ ಒಂದು ದೊಡ್ಡ ಖುಷಿಯಾದ ವಿಚಾರ.
ಎಕ್ಸ್ಪ್ರೆಷನ್ಗೂ ಮ್ಯೂಸಿಕ್ ಕನೆಕ್ಟ್ ಮಾಡ್ತಾ ಇದ್ರಿ ನೀವು. ವಿನಯ್ ಸರ್ ಒಂದೊಂದು ಎಕ್ಸ್ಪ್ರೆಷನ್ಗೂ ನೀವು ಆಡಿಯನ್ಸ್ ಆಗಿ ಕೂತ್ಕೊಂಡು ನೋಡಿದಾಗ ಏನ್ ಅನಿಸುತ್ತೆ ಸರ್ ಅದು?
ಅದೇನೆ, ನಾವು ಆಕ್ಚುಲಿ ಆಡಿಯನ್ಸ್ ಆಗಿ ನಾವು ಆಲ್ರೆಡಿ ನೋಡಿದೀವಿ. ಇವತ್ತು ಥಿಯೇಟರ್ ಅಲ್ಲಿ ಅದನ್ನ ನಾವು ಮಾಡಿರೋ ಪ್ರಯೋಗಗಳನ್ನ ಆಡಿಯನ್ಸ್ ಯಾವ ತರ ತಗೋತಾರೆ ಅಂತ ಇತ್ತು. ಆ ಪ್ರತಿ ಒಂದು ಡೀಟೈಲಿಂಗು ತಗೋತಾ ಇದ್ದಾರೆ. ಸೊ ಅದೇ ಖುಷಿಯಾದ ವಿಚಾರ.